ಇದು ಮುನ್ಸಿಪಾಲ್ಟಿ ಜಾಗ.
ಥೂ ಒಲ್ಯಪ್ಪ ನಾ
ಇಲ್ಲಿಂದ ಇಲ್ಲಿವರೆಗೂ ತಾಲೂಕಾ ಪಂಚಾಯಿತಿ, ಇಲ್ಲಿಂದ ಇಲ್ಲಿವರೆಗೂ ಜಿಲ್ಲಾ ಪರಿಷತ್ತು. ನಿಮ್ದು ಏನ ಕೆಲಸ ಇದ್ರು ಮುನ್ಸಿಪಾಲ್ಟಿಯಾಗ ಅಷ್ಟೇ ಮುಗಿಸ್ಕೋಬೇಕು ನೀವು. ಅದನ್ನು ಬಿಟ್ಟು ತಾಲೂಕಾ ಪಂಚಾಯತಿ ಬಂದು ಮುಂದೆ ಬೆಂಗಳೂರು ವಿಧಾನಸೌಧ ಹೊಕ್ಕರ ನಾ ಏನ್ ಮಾಡ್ಲಿ?
ನನ್ನ ಬಗ್ಗೆ ನೀನು ಭಾಳ ತಪ್ಪು ತಿಳ್ಕೊಂಡಿಗೊಂಡ. ನಮ್ಮ ಕೆಲ್ಸ ಏನಿದ್ರು ಆ ಪಂಚಾಯತಿ ಈ ಪಂಚಾಯತಿದಾಗ ಇರಂಗಿಲ್ಲ.
ಮತ್ತೆ
ನಾವು ಡೈರೆಕ್ಟ್ ಏನಿದ್ರು ಕೈ ಹಾಕೋದು ಕೇಂದ್ರಕ್ಕ. ಸರಿ ಬಂದ ನನ್ನ ಮಗ ಹೇಳಕ್
ಅಲ್ಲೂ ಸೆಕ್ಯೂರಿಟಿಗಳು ಇರ್ತಾರ, ಅವ್ರನ್ನೂ ಬಿಡಂಗಿಲ್ಲ.
ಹಳ್ಳಿ ಆಡಿಸ್ತೀನ. ಹ್ಮ್ ಚಕ್ರ ಚಕ್ರ ಚಕ್ರ.
ತಿರುಗು ತಿರುಗು ತಿರುಗು.
ನೀನ್ ಯಾಕೆ ತಿರುಗ್ತೆ?
ನೀವಂದಲ್ಲ ಚಕ್ರ ತಿರುಗು.
ಕೈ ರೇಖೆ ಚಕ್ರ ಅದು.
ಹಾ ಹಾ ಅಲ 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 ಅಲ
ಶಂಕ ಶಂಕ. ನೀ ಯಾಕೆ ಹೊಯ್ಕೊಳಕತ್ತಿಲೆ?
ಶಂಕ ಹೊಡ್ಕೊಳ್ಳೋದು.
ಕೈ ರೇಖೆ ಶಂಕ.
ಹಾ ಹಾ ಹಾ
ಏಕಚಕ್ರ ಸದಾಭೋಗಿ, ದ್ವಿಚಕ್ರ ರಾಜ್ಯ ಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ.
ಅಂದ್ರ
ನೀನ್ ಹೆಂಡ್ತಿ ಒಂದು ಊರಾಗ ಇರಂಗಿಲ್ಲ.
ನಮ್ಮ ಹಣೆ ಬರ್ದಾಗ ಅದೈತಿ. ಎಲ್ಲಾರ ಕಾಲಾಗು ನಾಯಿ ಗಿರಿ ಇದ್ರೆ ನಾಯಿನ ಸತ್ತು ಬಿದ್ದಾವ ನಮ್ಮ ಕಾಲಾಗ.
ಆಯ್ತು, ಈಗ ರಾತ್ರಿ ನಾಲ್ಕು ಗಂಟೆ ಹಾಕೊಳ್ಳಿ ಇರಂಗಿಲ್ಲ ನೋಡಕ್ಕಿ ಇಲ್ಲಿ.
ಹಾ ಹಾ ಹಾ
ನಾಪತ್ತೇನ? ಹ್ಮ್
ಏ
ಹಿಡ್ಕೊ ಹಿಡ್ಕೊರಿ, ತುಳಿ ಹೆಬ್ಬೆಟ್ ತುಳಿ ತುಳಿ. ಉಳ್ಳಾಗಡ್ಡಿನೂ ಇಲ್ಲ ಲೋ ಮಾರಾಯ ಹಿಂಡಾಕ.
ಏ ಸರಿ, ನಿಮ್ಮ ಅವನ್ ಸರಿ. ಏನ್ ಮಾಡಕತ್ತಿರ್ಲೆ?
ಸ್ಪೀಡ್ಸ್
ನಿನಗ ಬಂದಿತ್ತಲ್ಲ ಮಗನ, ನನಗ ಅನ್ನೋದು ಹಂಗಲ್ಲೇ ಕೈ ನೋಡಿ ಅನಾಹುತ ಆಗ್ಬಿಟ್ನೆ.
ಮತ್ತ. ಹಾ ಹಾ ಹಾ
ನೀನ್ ಹೆಂಡ್ತಿ ಪವಾಡ ಮಾಡ್ತಾಳ, ಪವಾಡ.
ಏನು ಮಾಡ್ತಾಳ್ರಿ ಪವಾಡ?
ತತ್ತಿಯಿಂದ ಆಮ್ಲೆಟ್ ಮಾಡ್ತಾಳ ಆಕಿ.
ಯಾವ ಮಾಡೋದ ಇಲ್ಲ ನೋಡು. ಚಲೋ ಬಿಡಿಯಪ್ಪ.
ಇದಲ್ಲ, ಮೊನ್ನೆ ಒಂದು ಪವಾಡ ಮಾಡೀನ್ರಿ ಪಂಡಿತ್ರ. ಓಣ್ಯಾನ್ ಮಂದಿ ಎಲ್ಲ ನಿಂತು ವಿಡಿಯೋ ಮಾಡಿ ಯೂಟ್ಯೂಬಿಗೆ ಬಿಟ್ಟು ಬಿಟ್ಟಾರ ನೋಡ್ರಿ.
ಯಾವ್ದವಿ
ಸಗಣಿ ತಗೊಂಡು ಉಂಡಿ ಮಾಡಿ ಗಾಡಿಗೆ ಒಗತಾಕ ಬಿಟ್ಟಾರ. ಅವನು ಕುಳ್ಳ ಆಗ್ಬೇಕಾ ಅದು?
ನೋಡಿ, ಇಂಥ ಪವಾಡ ಮಾಡಿ ಅನ್ನಿ ಮೌನ ಎಲ್ಲಾರ ಮಾಡ್ತ.
ನಮ್ದು ಶಗ ನಮ್ಗ ಇಡೋದು ಗೊತ್ತೈತಿ, ಕುಳ್ಳು ಮಾಡೋದು ಗೊತ್ತಿಲ್ಲ ನಮಗ.
ಸರಿ ಕೈ ಹ್ಮ್
ಇಲ್ಲೋಡು, ಬ ಹೇಳಂಗಿದ್ರ ಸರಳ ಹೇಳ, ಚೀರ್ಬೇಡ ನೀನು.
ಅವ ಒಂದ್ ಈಟ್ ಈಟ್ ಜೀವ ಹಿಡ್ಕೊಂಡ
ಅನ್ನ
ಹಾ
ನನೀಗ
ಅನ್ನ ಸಾಕಷ್ಟು ಐತಿಲೆ.
ಅವ್ವ ಅನ್ನ ಭಾಳ ಐತಿ, ಟಮಾಟೆ ಸಾರು ಬಾ, ಅವು ಹುಗ್ಗಿ ಐತಿ ಅಲ್ಲಿ.
ಇಲ್ಲ ಬದ್ನಿಕಾಯಿ ಪಲ್ಯ, ಹ್ಞೂ ಹುಗ್ಗಿ ಎಲ್ಲ ಐತಿ ಬಾಯಿ.
ಈಗ ಹೋಗಿ ಬಡಿತೀನಿ.
ಹ್ಮ್ ಮಗನ ಅನ್ನ ಅಂದ್ರ ಅನ್ನದ ರೇಖೆ.
ಎಲ್ಲ ಕಲಿ ಹೊಡೆದು
ಓ ಗೆರೆ
ಒಂದೇ ಮಾತಿನಲ್ಲಿ ಏನ್ ಹೇಳ್ಬೇಕಂದ್ರ, ನಿಮ್ಮ ಮನ್ಯಾಗ ಅಕ್ಕಿರೋರ್ಗು ಅನ್ನಕ್ಕೆ ಬರಾನೇ ಇಲ್ಲ ಅದು.
ಎಂತ ಮಾತು ಹೇಳಿದ್ರಿ. ತಲೆಯಲ್ಲಿ ಕೂದ್ಲಿರುವವರೆಗೂ ತಿಂಡಿಗೆ ಕೊರತೆ ಇಲ್ಲ ಅಂದಂಗಾತ.
ಏನಿಗೇನು ಬರವಿಲ್ಲ.
ಹಂಗ ಅಂತಿರ್ತದ ಅದು. ಹ್ಮ್
ಸಾಯ್ತ್ಯಾ ನಿಮ್ಮ ಮೌನ್ ನೀನು?
ಮಕ್ಕಳಲ್ಲಿ ಮಕ್ಕಳು
ಯವ್ವ ಮಕ್ಕಳ ನೋಡ್ರಿ ನೋಡ್ರಿ, ಏಸದ ನೋಡ್ರಿ. ಅದ್ರಾಗ ನನಗ್ ಹುಟ್ಟ ವೇಸು ಮಂದಿಗೆ ಹುಟ್ಟ ವೇಸು ನೋಡ್ರಿ.
ಹಕ್ಕು
ಏನದು ಮಾತಾಡೋದು?
ಏನಂದೆ?
ನನ್ನಂತ ಪತಿವ್ರತ ಹೆಂಡತಿಗೆ ಮಾತಾಡೋ ಮಾತಾ ಬಾಯ ಹುಳ ಬೀಳ್ತೀವೋ ನಿನ್ ಹೆಣ ಎತ್ಲಿ.
ನೀ ಅಳಬೇಡವಿ, ನೀ ಅಳಬೇಡ, ನೀ ಅಳಬೇಡ, ನೀ ಅಳಬೇಡ, ನೀ ಅಳಬೇಡ.
ಹ್ಮ್ ಇದ್ರಾಗ ಮಕ್ಕನ ಬೋಸಡಿಕೆ ಅವ.
ಎರಡು ಜಗಳ ಮೂರನೇದವನಿಗೆ ಲಾಭ ಏನಿದು?
ಹ್ಮ್
ಏನ್ ಏನ್ ಮಾತಾಡಕತ್ತಿ ನೀನ್? ಆ ನಾನು ಹುಟ್ಟವಂದ್ರ ಮಂದಿ ಹುಟ್ಟವಂದ್ರ ಏನದು?
ನಾ ಏನಂದೆ? ನನಗೆ ಹುಟ್ಟವಪ್ಪ ಅಂದ್ರೆ ಗಂಡ್ಮಕ್ಳು, ಮಂದಿಗೆ ಹುಟ್ಟವಪ್ಪ ಅಂದ್ರೆ ಹೆಣ್ಮಕ್ಳು. ನೋಡು, ಅದ್ರಾಗ ಅರ್ಥ ಐತಿ.
ಹೆಂಗೆ
ನಮ್ಮ ಮನೆಯಲ್ಲಿ ಹುಟ್ಟಿ ಮಂದಿ ಮನಿ ಬೆಳಗಾಕ್ ಹೋಗ್ತಾರಲ್ಲ ಹೆಣ್ಮಕ್ಳು, ಅವು ಮಂದಿಗೆ ಹುಟ್ಟಿದಂಗ. ನಮ್ಮ ಮನೆಯಲ್ಲಿ ಹುಟ್ಟಿ ನಾಳೆ ನಾವು ಸತ್ತಾಗ ನಮ್ಗೆ ಹೆಗಲ್ ಕೊಡ್ತಾರಲ್ಲ ಗಂಡ್ಮಕ್ಳು, ಅವು ನಮಗ್ ಹುಟ್ಟಿದಂಗ. ಗಂಡೆಷ್ಟು ಹೆಣ್ಣೆಷ್ಟು ಅಂತ ನಾ ಕೇಳಿದ್ದು.
ಭಾರಿ ತಲಿ ಒಂದು.
ಅವ್ವಾ ನೋಡ್ರಿ ಎಷ್ಟು ಶಾಣೆ ಅದನ್ ನನ್ನ ಗಂಡ.
ಏ ಈ ತಲಿ ಇಲ್ಲಿ ಇರಬಾರ್ದಾಗಿತ್ತು. ಇದು
ಹೌದೌದೌದೌದು.
ಏ ಮೊನ್ನೆ ಅಮೇರಿಕಾದವ್ರು ಕೇಳಿದ್ರು ಎಪ್ಪತ್ತು ಲಕ್ಷಕ್ಕ ರೇಟ್ ಬರ್ಲಿ ಅಂತ ಕುಂತೆ.
ಎಟ್ಟಕ್ಕ ಕೊಡ್ಬೇಕಿಲ್ಲ,
ಆಸ್ಟ್ರೇಲಿಯಾದವ್ರು ಕೇಳಿದ್ರು ಎಂಬತ್ತು ಲಕ್ಷಕ್ಕ ರೇಟ್ ಬರ್ಲಿ ಅಂತ ಕುಂತೆ.
ಎಟ್ಟಕ್ಕ ಕೊಡಬೇಕಿಲ್ಲ,
ಇದ ಊರಾಗ ಕೇಳಾಕತ್ತಾರ ಪುಗುಶೆಟ್ಟಿ.
ಎಟ್ಟಕ್ಕ. ಹ್ಮ್ ನಿನ್ನ ತಲೆ ಬೆಲಿ ಅವ್ರಿಗೆ ಅಟ್ಟ ಗೊತ್ತಾಗೈತ್ಲಿ.
ಹಿಂಗ ನೋಡ್ರಿ ಪಂಡಿತ್ರ, ಇವ ಆಡ್ತಾರ ಕಾರ್ ವರ್ಷ ಹಿರಿಯ ಇಂಥವನು ತಂದು ಗಂಟು ಹಾಕಿ ಬಿಟ್ಟಾರ್ರಿ ನಮ್ಮಪ್ಪ. ಸಾಕಾಗೈತ್ರಿ ನನಗ, ಸಾಕಾಗೈತಿ
ಬದುಕಬಾರ್ದು ನೀನು. ನಿನ್ನ ಜಾಗದಾಗ ನಾ ಇದ್ನಿ ಅಂದ್ರೆ ಆ ತಾಳಿ ಹರಿದು ಕೊಟ್ಟು ಮೂರು ವರ್ಷ ಹಾಕಿತ್ತಿ. ಹರಿದು ಕೊಡು, ಓಡೋಗು ಓಡೋಗು.
ಹೋಗು ಹೋಗು, ನೀ ಮುಂದೆ ಹೋಗುವ, ಹಿಂದಿರ್ತಾನ ಅಲ್ಲಿ, ಇದನ್ನ ಕಾಯ್ತಿರ್ತಾನ ನೀವು.
ಬ
ನಾವು ನೀವ ಬಡಿಬೇಕ ಅವನವನು ಏನು ಹೇಳಿ ಸಾಯ್ತಿ ನೀ ಸಾಯಿ, ನೀ ಸಾಯಿ, ನಾವಿಬ್ಬರು ಬೇಡ, ಖಾಲಿ ಇದ್ರಿ
ಸಾಕಾಗೈತ್ ನನಗ. ನಾ ಯಾಕೆ ಸಾಯಿಲೋ, ನೀ ಸಾಯಿ, ನೀ ಸಾಯಿ.
ಹಾ ಅದೇನಲ್ಲ ಆ ಸರ್ ಏನು
ನೀವ ಸತ್ತು ಬಿಡ್ರಿ.
ಏನ್ ಮಾಡ್ತೀರಿ ಇದ್ದಾರ?
ಮಾತಾಡ್ತಿಲ್ಲ?
ಹೋಗ್ಲಿ ಬಿಡ್ರಿ ಪಂಡಿತ್ರ, ನನ್ನ ಗಂಡ ಆದ್ರ ಇಲ್ಲಿ ಕೈ ನೋಡ್ಸಿ ಕೊಡೋದಿಲ್ಲ, ಹಿಳಿಸಿ ಕೊಡೋದಿಲ್ಲ.
ಹಾ
ಒಂದ್ ಕೆಲಸ ಮಾಡ್ರಿ, ನೀವು ಸೀದಾ ಸಂಜೆ ಮುಂದೆ ನಮ್ಮ ಮನೆಗೆ ಬಂದ್ಬಿಡ್ರಿ.
ಬರ್ತಾ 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 ಬರ್ತಾ.
ಈಗೆಲ್ಲ ಸಾಯಂಕಾಲ ಹೇಳಿದ್ದಕ್ಕೆ
ಹಾ ಗೋಧೂಳಿ ಸಮಯದಲ್ಲಿ.
ಹಾ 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 ಮುಂದೆ ಆಕಳ ಹೊಂಟಿರ್ತಾವ, ಹಿಂದೆ ಬಗ್ಸಿ ಹಿಡ್ಕೊಂಡ್ ಬಂದ್ಬಿಡ್ರಿ.
ಹಾ
ಮೊದ್ಲೇ ಸಲ ನಮ್ಮ ಮನೆಗೆ ಬರಕತ್ತೀರಿ.
ಹೌದು ಬರ್ತೀನಿ.
ಅಂದಾಜು ನೀವು ನಿಮ್ಮ ಹೊಟ್ಟಿಗೆ ಏನ್ ತಿಂತೀರಿ?
ಎಂತ ಮಾತು, ಎಂತ ಮಾತು, ತಿಳಿಯೋರು ತಿಳಿದ ತೆಳದು.
ಮೂರು ಬುಟ್ಟಿ ಸಗಣಿ ತಿಂತೀನಿ ಅವ.
ಎಮ್ಮಿದ ಏನ್ ಆಕಳದ್ರಿ?
ತೊಂಬರಿ ಯಾವ್ದಾರ ಕಲಿಸಿ ತಿಂದು ಬಿಡ್ತೀನಂತ.
ಅಲ್ಲ, ಎಮ್ಮಿದಾದ್ರ ಬಿರುಸಾಗತ್ತ?
ಆ ಒಂದ್ ಕೆಲಸ ಮಾಡೋ, ಪಾರಾವು ಹೇಳು, ಆ ಸಗಣಿ ತಗೊಂಡೋಗಿ ತಿಪ್ಪಿಗೆ ಚಲ್ತಾಳ, ಚೆಲ್ಲಬೇಡ, ನಮ್ಮ ಮನ್ಯಾಗ ಅತಿಥಿಗಳು ಬರ್ತಾರ, ಅವ್ರಿಗೆ ಹಾಕೋಣ ಅಂತ ಹೇಳಿ ತಗೊಂಡು ಬಂದ್ಬಿಡು.
ಹಾ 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 ಒಂದು ಮೂರು.
ಹಾ ಏನ್ಲೆ ಸಗಣಿ ತಿನ್ನಿಸ್ತೀರನು?
ಹ್ಞೂ ಹ್ಞೂ ತರ್ತೀನಿ. ನೀವ ಅಂದ್ರಲ್ಲ.
ಹೊಟ್ಟಿಗೆ ಏನು ಸೇವಿಸ್ತೀರಿ ಅಂತ ಕೇಳಬೇಕು.
ಊಟಕ್ಕೆ ಏನ್ ತಗೋತೀರಿ?
ಹಲ್ಲಿಗೆ ಬ್ಯಾನ್ ಆಗಿರ್ಬಾರ್ದು, ಗಂಟ್ಲಿಕ್ಕೆ ತ್ರಾಸ ಆಗಿರ್ಬಾರ್ದು, ಸಳಕ್ನ ಹಾಕೊಂಡ್ರು ಪುಳುಕ್ಕನ ಇಳ್ದಿರ್ಬೇಕದು.
ಹಾ ಹಾ ಒಟ್ಟು ಸರಳ ಗಂಟ್ಲೆ.
ಅಳುಕಂದ ಹ್ಮ್ ಅಳಕ್ ಅಳಕಂದ ಅಳಕಂದ ಏನು ಶಿರಾ ಉಪ್ಪಿಟ್ಟು ನಡೀತೈತ್ಯಾ?
ಹಾ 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 ಏನ್
ಹಾ ಹಾ ಹಾ
ಶಿರಾ ಉಪ್ಪಿಟ್ಟು. ಈಗ ಒಂದು ಕೆಲಸ ಮಾಡ್ತೀನಿ, ಒಂದು ಐದು ಕಿಲೋ ರವಾ ತರ್ತೀನಿ, ಅದನ್ನ ಅರ್ಧ ಅರ್ಧ ಭಾಗ ಮಾಡು.
ಹಾ ಹಾ ಆ ಹಾ ಹಾ
ಎರಡೂವರೆ ಕಿಲೋ ರವಾನ ತುಪ್ಪದಾಗ ಹುರಿದು ಆ ದ್ರಾಕ್ಷಿ ಗೋಡಂಬಿ ಕೇರ್ ಬೀಜ ಓಟು ತಿಂದು ನೀರು ಕುಡಿದು ಮಕ್ಕೊಂಬಿಡು.
ಹಾ ಹಾ ಹೇ, ಇವನ್ನೆಲ್ಲ ತಿಂದು ಕುಡ್ದು ನಾ ಯಾಕೆ ಮಕ್ಕೊಲಿ?
ಬೆಳಿಗ್ಗೆ ಎದ್ದು ಕೂಡ ಶಿರಾ ಮಾಡಕ್ಕೆ ನೀನ ಅಳಕಾಗಬೇಕಲ್ಲ ಅದ. ಇದು ಉಪ್ಪಿಟ್ಟು ಗಟ್ಟಿ ಗಟ್ಟಿ ಆಗ್ಬೇಕು, ಅದು ಅಳಕಾಗಬೇಕು.
ಹಂಗಾರ
ಹಾ ಎರಡೂವರೆ ಕಿಲೋ ರವಾನ ಎಣ್ಣೆಗ ಹುರಿದು ತಿಂದು ಒಂದು ಅರ್ಧ ಲೀಟರ್ ನೀರು ಕುಡಿದು ಮಕ್ಕೊಂಬಿಡು.
ಹಾ ಇದನ್ನು ನಾನ ತಿಂದು ಕುಡ್ದು ಮಕ್ಕೊಲೆ?
ಬೆಳಿಗ್ಗೆದ್ದು ಕುಳೆ ಉಪ್ಪಿಟ್ಟು ಮಾಡಕ್ಕೆ ನೀನ. ಇನ್ನ ಬಾಳೆಹಣ್ಣು ಶೀಕರಣಿ ಒಂದು ಐದು ಡಜನ್ ಬಾಳೆಹಣ್ಣು ತೊಗೊಂಬರ್ತೀನಿ,
ಯವ್ವ
ಹಾ ಹಾ ಮತ್ತೆ
ಅದನ್ನು ಜಿಣುಗ ತಿನ್ನಬೇಡ, ಔಡ ಬೋಡ ಔಡ ಬೋಡ ಔಡ ಬೋಡ ತಿನ್ಬೇಕು.
ಒಂದ್ ರೂಪಾಯಿ ಕಾಯಿನು
ಒಂದ್ರ ಕಾಯಿನ್ ಕಂಡಂಗೆ ಆಗಿರ್ಬೇಕು ಅದು, ಟೊಳೆಪಿ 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 ಟೊಳೆಪಿ.
ಹಿಂಗ ನುಂಗಿ ಬಿಡೋದು.
ಅದನ್ನ ತಿಂದು ಉಲ್ಟಾ ಮಕೋ.
ಯವ್ವ ಯಾಕ
ಬೆಳಗ್ಗೆದ್ದು ಕೂಡ ಶೀಕರಣಿ ಮಾಡಕ್ಕೆ ನೀನ. ಹಂಗ ಲಾಳಿ ಲಾಳಿ ಹಂಗ ಸೊಡ್ರಗ್ಗ ಸೊಡ್ರಗ್ಗ ಬಾ ಮಾಡ್ತಾಳ ಬಾ.
ಏ ಬ್ಯಾಡಪ್ಪ, ಒಂದು ಗ್ಲಾಸ್ ನೀರು ಸಾಕು ನನಗ.
ನೀರಂತ
ರಾತ್ರಿ ಸಿಹಿ ನೀರು ಕುಡಿ, ಬೆಳಗ್ಗೆ ಉಪ್ಪು ನೀರು ಬರ್ತಾವ.
ಏನು ಕುಡಿಯಲ್ಲ, ಹಿಂಗ ಹಣಿಕೆ ಹಿಂಗ ಓಡೋಗ್ಬಿಡ್ತೀನಿ ನಾ
ಗಾಳಿ ಮೇಲಿರೋರು. ಆತ ಆತ ಬರ್ರಿ ಪಂಡಿತ್ರ. ನನ್ ಗಂಡ ಹಂಗ ಅಂತಾನಂತ ನಾನು ನಿಮಗ್ ಹಂಗ ಮಾಡ್ತೀನಿ. ನಾನು ಬಂದರ ಬರ್ರಿ ಮನೆಗೆ, ನಿಮಗ ಬ್ಯಾರೆನ ಮಾಡ್ತೀನಿ ನಾನು.
ಅಂದಾಗ.
ಹಂಗಲ್ರಿ, ಬ್ಯಾರೆನ ಮಾಡ್ತೀನಿ.
ಹಾ
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿದೆ ಫ್ಯಾಷನ್, ಹರೆಯದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ, ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಜಂಪರ್ ಹಾಕಿದೆ ಫ್ಯಾಷನ್ನ, ಹರೆಯದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ, ಕೊಟ್ಟಿನಿ ಟೆನ್ಷನ್ನ. ಸಂಜೆ ಹೊತ್ತಾಗೆ ಬಂದೆ ಇತ್ಲಾಗೆ ಬಾರೋ ನೀವೊಬ್ನೇ ನಮ್ಮನೆ ಹಿತ್ತಲಾಗೆ, ಅಕ್ಕಪಕ್ಕ ಎಲ್ಲ ನೋಡ್ತಾರಿತ್ಲಾಗೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲಾಗೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲ.
ತೈ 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 ಬಂಗಾರಿ, ಸೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ. ಯಾಕಲೇ ಬ್ರೇಕ್ ಹಾಕಿದಿ?
ಹೊಂಟೆನ ಕಾವು ಏರಿ ಅಂತೇಳಿ. ಯಪ್ಪ ಈಕಿ ಇರಕಿ ನಮ್ಮ ಒಬ್ಬಕ್ಕೆ ಹೆಂಡತಿ
ಊರಾಗೇನೋ ನಾಲ್ಕು ಐದು ಇರ್ತಾರೇನೋ.
ಮಾಡ್ಕೊಳ್ಳೋರೇನ್ರಿ? ನೂರ ಎಂಟು ಮಾಡ್ಕೋತಾರ. ಇದ ಒಂದ ಮಾಡ್ಕೋಬೇಕಾದ್ರ ಊರನ್ ಮಂದಿ ಪಟ್ಟಿ ಹಾಕಿ ನನ್ನ ಮದ್ವಿ ಮಾಡ್ಯಾರ.
ನಾನು ಹನ್ನೊಂದು ರೂಪಾಯಿ ಕೊಟ್ಟೀನಿ.
ವಾಪಸ್ ಕೊಡ್ಲೇನ?
ಪಟ್ಟಿ ಕೊಟ್ಟಿ ಅಂತೇಳಿ ನನ್ನ ಹೆಂಡತಿ ಮೇಲೆ ಗಿಟ್ಟಿಸ್ಕೋಬೇಡಿ ಅಪ್ಪ.
ಏನ್ ಮಾತಾಡ್ತಿಲ್ಲ ಬಂಗಾರನೇ ಬೇರೆ ಯಾರಂತ ತಿಳ್ಕೊಂಡಿ ನಾನು?
ಯಾರು?
ಕಾಸ ಕಾಸ ನಮ್ಮ ಅಕ್ಕನ ಮಗಳು ಅಂತ ತಿಳ್ಕೊಂಡಿನಿ.
ನಿಮ್ಮ ಅಕ್ಕನ ಮಗಳಾದ್ರೇನು, ನಮ್ಮ ಅಕ್ಕನ ಮಗಳಾದ್ರೇನು, ನಿಮ್ಮ ತಾಯಿ ಆದ್ರೇನು, ನಮ್ಮ ತಾಯಿ ಆದ್ರೇನು, ನಿಮ್ಮ ಹೆಂಡತಿ ಆದ್ರೇನು, ನಮ್ಮ ಹೆಂಡತಿ ಆದ್ರೇನು,
ಒಂದೇ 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 ಆ ಒಂದೇ. ಇಲ್ಲ, ಇದು ಬ್ಯಾರೆ.
ಬ್ಯಾರೆ.
ಹಾ,
ನಾನು ನಿಶ್ಚಿಂತೆಯಿಂದ ಹೋಗ್ಲೆ, ಕಾಳಜಿ ಬಿಟ್ಟು ಹೋಗ್ಲೆ, ನಿಮ್ಮನ್ನ ನಂಬಿನಿ.
ಚಿಂತೆ ಬಿಟ್ಟೋಗು, ಕಾಳಜಿ ಬಿಟ್ಟೋಗು, ಹೋಗ್ಲಿ.
ಖರೇನಾ?
ಏ ಹೋಗ ಪಿಂಡ್ರಿ ಮಗನ
ಆಕೆನಾಗ ಬೋಸಡಿಕೆ.
ಗುಂಡ, ನನಗೆ ಸಿಕ್ ಸಿಕ್ಕಂಗ ಮಾತಾಡಿದ್ಯಲ್ಲ ಮಗನೇ. ನೋಡ್ತಾ ಇರು, ನೋಡ್ತಾ ಇರು, ಇಂದಿಲ್ಲ ನಾಳೆ ನಿನ್ನ ಹೆಂಡತಿನ ನಾನು ಓಡಿಸ್ಕೊಂಡು ಹೋಗದಿದ್ದರೆ ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ. ಜಾಗ ಪರ್ಕಾದು.